ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ ಉಳಿಸಿಕೊಳ್ಳಿ. ಮಾನ್ಯ ಮುಖ್ಯಮಂತ್ರಿಗಳ ಕೊಟ್ಟ ಮಾತು ಉಳಿಸಿಕೊಳ್ಳಿ ಉಳಿಸಿಕೊಳ್ಳಿ. ಈ ಕೂಡಲೇ ಹತ್ತು ಸಾವಿರ ಗೌರವಧನ ಏಪ್ರಿಲ್ ಇಂದ ಜಾರಿ ಮಾಡುವ ಆದೇಶ ಜಾರಿ ಮಾಡಿ, ಜಾರಿ ಮಾಡಿ. ಈ ಕೂಡಲೇ ಏಪ್ರಿಲ್ ಇಂದ ಹತ್ತು ಸಾವಿರ ಗೌರವಧನ ನೀಡುವ ಭರವಸೆ ಜಾರಿ ಮಾಡಿ, ಜಾರಿ ಮಾಡಿ. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ರಾಜ್ಯ ಸರ್ಕಾರ ಕೊಟ್ಟ ಮಾತು ಉಳಿಸಿಕೊಳ್ಳಿ ಉಳಿಸಿ-
ಸೇರಿಸಿ ಕನಿಷ್ಠ ಹತ್ತು ಸಾವಿರ ರೂಪಾಯಿಗಳ ಗೌರವಧನವನ್ನು ಏಪ್ರಿಲ್ ಒಂದರಿಂದ ಅನ್ವಯವಾಗುವಂತೆ ಆದೇಶವನ್ನು ಕೂಡಲೇ ನೀಡುವ ಕುರಿತು ಮತ್ತು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಕೊಟ್ಟ ಮಾತು ಉಳಿಸಿಕೊಳ್ಳದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ ಧಿಕ್ಕಾರ. ಆದೇಶ ಪತ್ರ ಈ ಕೂಡಲೇ ನೀಡಲೇಬೇಕು ನೀಡಲೇಬೇಕು. ಹತ್ತು ಸಾವಿರ ಘೋಷಣೆ ಮಾಡಿದ ಆದೇಶ ಪತ್ರ ಈ ಕೂಡಲೇ ನೀಡಲೇಬೇಕು ನೀಡಲೇಬೇಕು.
ಅನ್ವಯವಾಗುವಂತೆ ಆದೇಶವನ್ನು ಕೂಡಲೇ ನೀಡುವ ಕುರಿತು ಮತ್ತು ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ಎಲ್ಲ ಯೋಜನಾ ಕಾರ್ಯಕರ್ತೆಯರಿಗೆ ರೂ ಹತ್ತು ಸಾವಿರ ರೂಪಾಯಿ ಹೆಚ್ಚಳ ಮಾಡಿದಂತೆ ಆಶಾ ಕಾರ್ಯಕರ್ತೆ
ಕೊಟ್ಟ ಮಾತು ಉಳಿಸಿಕೊಳ್ಳಿ ಉಳಿಸಿಕೊಳ್ಳಿ. ಇದೇ ಏಪ್ರಿಲ್ ಇಂದ ಜಾರಿಯಾಗುವಂತೆ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡುವ ಮುಖ್ಯಮಂತ್ರಿಗಳ ಮಾತು ಉಳಿಸಿಕೊಳ್ಳಿ ಉಳಿಸಿಕೊಳ್ಳಿ. ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ಪತ್ರ ನೀಡಲೇಬೇಕು ನೀಡಲೇಬೇಕು. ರಾಜ್ಯ ಬಜೆಟ್ನಲ್ಲಿ ಹೇಳಿದ ಹಾಗೆ ಎಲ್ಲ ಆಶಾ ಕಾರ್ಯಕರ್ತರಿಗೆ ಒಂದು ಸಾವಿರ ರೂಪಾಯಿ ನಲವತ್ತೆರಡು ಸಾವಿರ ಆಶಾ ಕಾರ್ಯಕರ್ತರಿಗೆ ಜಾರಿ ಮಾಡಲೇಬೇಕು ಜಾರಿ ಮಾಡಲೇಬೇಕು
ಜಾರಿ ಮಾಡಲೇಬೇಕು ಮಾಡಲೇಬೇಕು
ಆಶಾಗಳನ್ನು ಬೀದಿಗೆಳೆದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ.